ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 124ನೇ ಮನ್ ಕಿ ಬಾತ್ ಕಾರ್ಯಕ್ರಮದ ನೇರ ಪ್ರಸಾರವನ್ನು bjp ಮಂಡಲದ ವತಿಯಿಂದ ಹೊನ್ನಾಳಿ ಪಟ್ಟಣದ ಮೋಹನ್ ಎನ್ಕ್ಲೇವ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ಮನ್ ಕಿ ಬಾತ್ ಕಾರ್ಯಕ್ರಮದ ನೇರ ಪ್ರಸಾರ ವೀಕ್ಷಣೆಗೆ ಸಾರ್ವಜನಿಕರಿಗೆ, ಕಾರ್ಯಕರ್ತರಿಗೆ, ಪಕ್ಷದ ಮುಖಂಡರಿಗೆ ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ರೇಣುಕಾಚಾರ್ಯ, 100ಕ್ಕೆ 100 ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ವಿಜಯೇಂದ್ರ ಅವರು ಸಿಎಂ ಆಗಬೇಕೆಂದು ರಾಜ್ಯದ ಜನರ ಅಪೇಕ್ಷೆ ಇದೆ ಎಂದರು. ಪಕ್ಷ 5 ಬಾರಿ ಅವಕಾಶ ಕೊಟ್ಟಿದ್ದು, 3 ಬಾರಿ ನಾನು ಶಾಸಕನಾಗಿದ್ದು 2 ಬಾರಿ ಸೋತಿದ್ದೇನೆ. ಮುಂದೆಯೂ ಕೂಡ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿ ವಿಧಾನಸೌಧಕ್ಕೆ ಕಳಿಸುತ್ತಾರೆಂಬ ವಿಶ್ವಾಸ ಇದೆ ಎಂದರು.
ಸಂಪೂರ್ಣವಾಗಿ ಸರ್ಕಾರ ಐಸಿ ವಾರ್ಡಿಗೆ ಟೇಕಪ್ ಆಗಿಲ್ಲ. ಈ ಸರ್ಕಾರವನ್ನು ಬಡಿದೆತ್ತಕ್ಕಂಥ ಕೆಲಸವನ್ನ ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ಅವರ ಸಾನ್ನಿಧ್ಯದಲ್ಲಿ ನಮ್ಮ ರಾಜ್ಯ ಒಳಗೊಂಡಂತೆ ನಮ್ಮೆಲ್ಲ ಮುಖಂಡರುಗಳು ಮಾಡ್ತಾರೆ. ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಕೈ ಜೋಡಿಸ್ಬೇಕು. ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಆಗಬೇಕು. ನೋಡಿ, ನಮ್ಮ ಮಾದರಿ ಕುಬೇರಣ್ಣ ಬಂದರು, ಅವನು ಒಂಥರ ವಾಜಪೇಯಿ ಇದ್ದಂಗೆ ಬ್ರಹ್ಮಚಾರಿ. ಯಾರು ಎಷ್ಟಿದೆ ಪ್ರಮಾಣ ಓಡಕ ಪಾಪ ನಮ್ಮ ಕುಬೇರಣ್ಣ ನನಗೆ ಹೊಟ್ಟೆ ಉರಿತು. ಅವರು ಬರುವ ಸಂದರ್ಭದಲ್ಲಿ ಯಾವ್ಯಾವ ಹೋಗಿದ್ರು, ಅವ್ನು ಸ್ವಂತ ಕೆಲಸ ಬೇರೆ ಕೆಲಸಕ್ಕೆ ಹೋಗಿ ಅಪಘಾತ ಎರಡು ಕಾಲು ನೋವು ಮಾಡ್ಕೊಂಡು, ಆ ಎರಡೂ ಕಾಲು ನೋವು ಓಡಾಡಂಗಿಲ್ಲ. ಎರಡು ಕಂಬ ಎರಡು ಕೈ ಇದನ್ನ ಕೋಲು ಹಿಡಿದು ಎಲ್ಲ ಕಡೆ ನಮ್ಮ ಕುಬೇರಣ್ಣ ಪಾಲ್ಗೊಳ್ತಾನೆ. ಅಂತ ಪಾಲ್ಗೊಳ್ತಾರಂದ್ರೆ ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಹೋರಾಟಗಳು ನಾವೆಲ್ಲರೂ ಬಂದಿದ್ರಿಲ್ಲ ಅಂತಲ್ಲ. ಮೊನ್ನೆ ಭದ್ರಾದ ನಿಮ್ಮ ಸ್ವಂತ ಖರ್ಚು, ನಾವೆಲ್ಲ ಬಂದಾಗ ಊಟ ಮಾಡಿಸಿರ್ಬೋದು. ನಿಮ್ಮ ನಿಮ್ಮ ಸ್ವಂತ ಖರ್ಚಿನ ವಾಹನಗಳು ಭದ್ರಾನಾಲ ಅಷ್ಟೇ ನ್ಯಾಮತಿಯವರು ಹೋದ್ರು, ನಮ್ಮ ಚೀಲೂರು ಹೋದ್ರು, ಚಟ್ನಳ್ಳಿಯವರು ಹೋದ್ರು, ದೊಡ್ಡರಿಗಿರಿ ಎಲ್ಲ ಹೋದ್ರು, ಹೊನ್ನಾಳಿ ಟೌನರು ಹೋದ್ರು, ಸವಳಂಗ
ಇಡೀ ನಮ್ಮ ಹೋರಾಟಕ್ಕೆ, ಇಡೀ ನಮ್ಮ ಭದ್ರಾ ಹೋರಾಟಕ್ಕೆ ನಿಮ್ಮ ಹೊನ್ನಾಳಿ ತಾಲೂಕಿಂದ ದೊಡ್ಡ ಕೊಡಿ ಬಹಳ ಜನ ಬಂದಾರ.
ಸತ್ಯ ಇದು. ಜಲಾಶಯಕ್ಕೂ ದೊಡ್ಡ ಸಂಖ್ಯೆಯಲ್ಲಿ ಬಂದ್ರು, davanagere ಗೆ ಹೋದ್ರು. davanagere ಸ್ವಲ್ಪ ಕಡಿಮೆ ಇತ್ತು. 9ನೇ ತಾರೀಕು CM ಮುಖ್ಯ ಮತ್ತು ಜುಲೈ 14 ತಾರೀಕು ಸಿಎಂ ಮುಖ್ಯಮಂತ್ರಿ. ಇನ್ನ ಒಂದೇ ಒಂದು ಮಾತು ಕೊನೆಯದಾಗಿ ಹೇಳ್ತೀನಿ. ರಸಗೊಬ್ಬರದೇ ನಮ್ಮ ರಾಜೀವ್ ಹೇಳ್ದಂಗೆ ಇವತ್ತು ಯೂರಿಯಾ ಗೊಬ್ಬರ ಇವತ್ತು siddaramaiah ನಿನ್ನೆ ಅವ್ರಿಗೆ ಎಚ್ಚರ ಆಗಿತ್ತು, ಅವ್ರು ಮಲಗಿದ್ರು. ನಡ್ಡಾ ಅವರಿಗೆ ಬಂದ್ರೆ ಈಗ ಬರ್ತಾರೆ. ನಮ್ಮ ರಾಜ್ಯಕ್ಕೆ ಬೇಡಿಕೆ ಇರೋದು 7 ಲಕ್ಷ ಟನ್. ಅದು ರಾಜೀವ್ ಇವರು 7 ಲಕ್ಷ ಟನ್ ಬೇಡಿಕೆ ಇಟ್ಟಿದ್ದಾರೆ. 7 ಲಕ್ಷ ಮೆಟ್ರಿಕ್ ಟನ್ ಹಸರು ಬೇಡಿಕೆ ಇಟ್ಟದ್ದು ಇವರು. ಆದ್ರೆ ನಮ್ಮ ಕೇಂದ್ರ ಸರ್ಕಾರ ಇಲ್ಲಂತ ಡೀಟೇಲ್ಸ್ ಇದೆ. ಇವರು ಕೇಳಿದ್ದೆಷ್ಟಂದ್ರೆ 6,30,000 ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ಅವಶ್ಯಕತೆ ಎಂದು ರಾಜ್ಯ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ರು. ಮಾಧ್ಯಮ ಸ್ನೇಹಿತರು ದಯಮಾಡಿ ಇದು ವರದಿ ಮಾಡಿ. 6,30,000 ಮೆಟ್ರಿಕ್ ಟನ್ ಬೇಡಿಕೆ ಇಟ್ಟಿದ್ರು.
ಆದರೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ನೇತೃತ್ವ ಸರ್ಕಾರ ನಮ್ಮ ರಾಜ್ಯಕ್ಕೆ 8,73,000 ಟನ್ ಯೂರಿಯಾ ಗೊಬ್ಬರ ಪೂರೈಕೆ ಮಾಡಿದೆ. ಇವ್ರು ಕೇಳಿದ 6,30,000. ಕೇಂದ್ರ ಸರ್ಕಾರ 8,73,000 ಟನ್ ಮೆಟ್ರಿಕ್ ಟನ್ ಪೂರೈಕೆ ಮಾಡಿದೆ. ಇವ್ರು ಏನ್ ಹೇಳಿದ್ದಾರೆ? 7,08,000 ಮೆಟ್ರಿಕ್ ಟನ್ ನಾವು ಯೂರಿಯಾ ಖರ್ಚು ಮಾಡಿದೀವಿ, ರೈತರಿಗೆ ಕೊಡಿ ಅಂತೇಳಿ ದಾಖಲೆ ಇದೆ, ದಾಖಲೆ. ಕೃಷಿ ಸಚಿವರು ಹೇಳಿದ್ರು ಕಳೆದ ವಾರ ಕರ್ನಾಟಕ ರಾಜ್ಯದಲ್ಲಿ ಯೂರಿಯಾ ಅಭಾವ ಇಲ್ಲ, ಯೂರಿಯಾ ಇದೆ ಅಂತ. ಈಗ ಹೇಳ್ತಾರೆ siddaramaiah ಕೇಂದ್ರ ಸರ್ಕಾರದಲ್ಲಿ ಬೆಟ್ಟದಾಗ ತೋರಿಸ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಲ್ಲ, ರಾಜ್ಯ ಸರ್ಕಾರ. ನಮ್ಮ ರಾಜೀವ್ ಹೇಳಿದಂಗೆ ಒಂದು ಬೀಜಗಳ ಇವತ್ತು ಅವರು ಏನು ಕಳಪೆ ಬೀಜ ಸಪ್ಲೈ ಮಾಡ್ತಾರೆ, ಇದು ಸರ್ಕಾರದ.